Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಊರಿಂದ ಬಂದ ಮೇಲೆ ನನ್ನ ರೊಟೀನ್ ಯಾವ ರೀತಿಯಾಗಿರುತ್ತೆ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಡೈಲಿ ಲಿಪ್ಸ್ಟಿಕ್ ಹಚ್ಚುತ್ತೀರಾ, ಏನು ಅಪ್ಲೈ ಮಾಡ್ತೀರಾ ಅಂತ ಕೇಳಿದ್ರಿ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಮುಂಚೆ ಎಲ್ಲ ಇಂಥ ಡ್ರೆಸ್ ತುಂಬ ತೊಗೊಳ್ತಾ ಇದ್ದೆ. ಯಾರೆಲ್ಲ ತೊಗೊಂಡಿರ್ತೀರ ಕಮೆಂಟಲ್ಲಿ ತಿಳಿಸಿ. ಹಾಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಮನೆ ಮುಂದೆ ಒಂದು ಪುಟಾಣಿ ರಂಗೋಲಿಯನ್ನು ಹಾಕಿ ಪೂಜೆ ಎಲ್ಲ ಮುಗಿಸಿದೆ. ಪೂಜೆ ಮಾಡಿದರೆ ಮನೇಲಿ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಲ್ವಾ. ಹಾಗೆ ಬ್ರೌನಿ ಇಲ್ಲಿ ಆಟ ಆಡ್ತಾ ಇದ್ದ. ಇವತ್ತು ವ್ಲಾಗು ಈ ರೀತಿಯಾಗಿ ಬರುತ್ತೆ. ಇವತ್ತು ನಮ್ಮ ತೋಟದಲ್ಲಿ ವಾಟರ್ ಆಪಲ್ ಬಿಟ್ಟಿತ್ತಂತೆ, ಕಿತ್ಕೊಂಡು ಬಂದಿದ್ರು. ಈ ವರ್ಷದ ಮೊದಲ ಹಣ್ಣಿದು ವಾಟರ್ ಆಪಲ್ ಬಿಟ್ಟಿರೋದು. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬೆಳಗ್ಗೆಯಿಂದ ಫಸ್ಟು ಮಾಡ್ತಿರುವಂತಹ ಕೆಲಸ ಅಂತ ಅಂದರೆ, ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆ ಬಟ್ಟೆನೆಲ್ಲ ತೊಳೆದಾಕಿ ಹೋಗಿದ್ದೆ. ಅದನ್ನೀಗ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಮನೇನ ಫುಲ್ ಕ್ಲೀನ್ ಮಾಡಬೇಕು, ಮನೆ ನೋಡೋಕ್ಕಾಗೋಂಗಿಲ್ಲ, ಆ ಥರ ಇದೆ. ಈಗ ಇವತ್ತಿನ ವ್ಲಾಗಲ್ಲಿ ಎಷ್ಟೆಲ್ಲ ಕ್ಲೀನ್ ಮಾಡ್ತೀನಿ, ಪೂರ್ತಿ ಕೆಲಸ ಮಾಡೋಕ್ಕಾಯ್ತೋ ಎಷ್ಟು ಮಾಡಿದೆ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದು ನಾನಿಲ್ಲಿ ಬಟ್ಟೆ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಊರಿಗೆ ಹೋಗೋದಕ್ಕಿಂತ ಮುಂಚೆ ಬಟ್ಟೆನೆಲ್ಲ ತೊಳೆದಾಕಿ ಹೋಗಿದ್ದೆ, ಅದೆಲ್ಲ ಡ್ರೈ ಆಗಿತ್ತು, ನನ್ನ ಹಸ್ಬೆಂಡ್ ಎತ್ತಿಟ್ಟಿದ್ರು. ಅದನ್ನೀಗ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಎರಡು ರೂಮನ್ನು ಕೂಡ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು, ಅದಕ್ಕೋಸ್ಕರ ಅದ್ರ ಮೇಲಿರುವಂತಹ ಬಟ್ಟೆನೆಲ್ಲ ಎತ್ತಿಡ್ತಾ ಇದ್ದೆ. ಅಲ್ಲಿ ಒಂದು ವಾರ ಏನೇನು ಕೆಲಸ ಇರಲಿಲ್ಲ, ಎಲ್ಲ ಕೆಲಸನೂ ಇವಾಗ ವಾರದ್ದನ್ನು ಸೇರಿ 2 ದಿನ ಮಾಡಿ ಮುಗಿಸ್ಬೇಕು, ಆ ರೀತಿಯಾಗಿದೆ. ಗಂಡ್ಮಕ್ಳು ಮನೇಲಿ ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ನನ್ನ ಪ್ರಕಾರ ಹೇಳ್ತಾ ಇರೋದು, ಹೆಣ್ಮಕ್ಳಷ್ಟು ನೀಟಾಗಿ ಮನೆ ಇಡೋದಕ್ಕಾಗೋದಿಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಆ ಸಣ್ಣ ಸಣ್ಣ ಕೆಲಸಗಳನ್ನು ಹುಡ್ಕೊಂಡು ನೀಟ್ ಮಾಡೋದು ಹೆಣ್ಮಕ್ಳೇ ಅಂತ ನನ್ನ ಪ್ರಕಾರ ಅನಿಸುತ್ತೆ. ಯಾರಿಗೆಲ್ಲ ಈಗ ಅನಿಸುತ್ತೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬಟ್ಟೆ ತೊಳೆಯೋದು ಎಷ್ಟಿದೆ ಅಂತಂದರೆ ಒಂದು 3 ಸಲನಾದ್ರೂ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕು. ತೊಳೆಯೋ ಬಟ್ಟೆನೆಲ್ಲ ಇವಾಗ ಸಪ್ರೇಟಾಗಿ ಎತ್ತಿಡ್ತೆ. ಇವಾಗ ತೊಳೆದಿರುವಂತಹ ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿ ಏನು ಮಾಡಲಿಲ್ಲ, ತಿಂಡಿ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ನನ್ನ ಹಸ್ಬೆಂಡ್ ಅಡುಗೆನೇ ಮಾಡು, ಮುದ್ದೆ ಊಟ ಮಾಡೋಣ ಅಂತ ಹೇಳಿದರು. ಹಾಗಾಗಿ ಇವಾಗ ಅಡುಗೆನೇ ಮಾಡ್ತಾಯಿದ್ದೀನಿ. ಇಲ್ಲಿ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಮುದ್ದೆ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಆದರೆ ಜಾಸ್ತಿ ತಿಂದರೆ ಈ ಬೇಸಿಗೆಲಂತೂ ಹೀಟಾಗುತ್ತೆ. ಒನ್ ಟೈಮ್ಗೆ ಅಥವಾ 2 ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಯಾವ ರೀತಿಯಾಗಿ ಮಾಡೋದು ಅಂತ ಹಿಂದಿನ ವ್ಲಾಗಲ್ಲಿ ಒಂದ್ಸಲ ತೋರಿಸಿದ್ದೆ, ಹಾಗಾಗಿ ಮತ್ತೆ ಏನು ತೋರಿಸ್ತಾ ಇಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹುಷಾರಿಲ್ಲದೆ ಇದ್ದಾಗಂತೂ ಈ ಸಾಂಬಾರು ಮುದ್ದೆ ಮಾಡಿಕೊಟ್ಟು ತುಂಬ ಇಷ್ಟಪಟ್ಟು ತಿನ್ನಬಹುದು, ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ಈಗ ಸಾಂಬಾರು ರೆಡಿ ಆಯಿತು. ಇಲ್ಲಿ ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಮುದ್ದೆಗೆ ನೆಂಚ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಸಾಸಿವೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೆ. ಅದಕ್ಕೀಗ ಫ್ರೈ ಆದಮೇಲೆ ಸ್ವಲ್ಪ ಹಸಿ ಕಾಯಿ ತುರಿ, ಹಾಗೆ ಬೇಯಿಸಿಟ್ಕೊಂಡಿರುವಂತಹ ಹುರುಳಿಕಾಳನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಮನೇಲಿ ಸ್ವೀಟ್ ಎಲ್ರಿಗೂ ಇಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ಹುರುಳಿಕಾಳನ್ನು ಎತ್ತಿಟ್ಕೊಂಡಿದ್ದೆ. ಅದಕ್ಕೀಗ ಬೆಲ್ಲದ ಪುಡಿ, ಸ್ವಲ್ಪ ಏಲಕ್ಕಿ ಪೌಡರ್, ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ಕೊಂಡು ಕುದಿಸ್ಕೊಂಡ್ರೆ ಸಿಹಿ ಕಾಳು ರೆಡಿ ಆಯಿತು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬೆಲ್ಲ ಎಲ್ಲ ಕರಗಿದ ಮೇಲೆ ಸ್ವಲ್ಪ ತೆಳುವಾಗುತ್ತೆ. ಈಗ ಬಟ್ಟೆನೆಲ್ಲ ತೊಗೊಂಡೋಗಿದ್ದೆ.
ಅಮ್ಮ ಅವತ್ತು ಅಲ್ಲಿ ಲಡ್ಡು ನಾವು ನಿತ್ಯ ನಾವು ಬಟ್ಟೆ ಎಲ್ಲ ಜಾಸ್ತಿ ಇದೆ, ಬೀರು ತುಂಬ ಅವರವೇ ಬಟ್ಟೆ ಇದ್ದಾವೆ ಅಂತ ಎಲ್ಲ ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ಈಗ ಎತ್ತಿಡಬೇಕು. ಹಾಗೆ ಕೆಲವರು ವೀವರ್ಸ್ ಕಮೆಂಟಲ್ಲಿ ಕೇಳ್ತಾ ಇರ್ತೀರ, ಅಕ್ಕ ನೀವು ಡೈಲಿ ಲಿಪ್ಸ್ಟಿಕ್ ಹಚ್ಕೊಳ್ತೀರಾ ಅಂತ. ಇಲ್ಲ, ನಾನು ಡೈಲಿ ಲಿಪ್ಸ್ಟಿಕ್ ಏನು ಹಚ್ಕೊಳ್ಳೋದಿಲ್ಲ. ಲ್ಯಾಕ್ಮಿ ಲಿಪ್ ಲವ್ ಲಿಪಾಮ್ ಬರುತ್ತಲ್ಲ, ಅದನ್ನು ಮಾತ್ರ ಅಪ್ಲೈ ಮಾಡೋದು. ತುಂಬ ಚೆನ್ನಾಗಿದೆ, ನಾನು ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ, ನನಗೆ ಇಷ್ಟ ಆಯಿತು, ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಈ ಸೀರೆ ಬಗ್ಗೆಯೂ ಕೂಡ ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ, ಅಮೌಂಟ್ ಎಷ್ಟು ಕೊಟ್ರಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅವತ್ತೊಂದು ಪೋಸ್ಟನ್ನು ಹಾಕಿದ್ನಲ್ಲ, ಅದಕ್ಕೆ ಕೇಳ್ತಾ ಇದ್ರಿ. ಈ ಸೀರೆ ನನಗೂ ಕೂಡ ತುಂಬ ಇಷ್ಟ ಆಯಿತು. ನಾನು ಯಾವ ರೀತಿಯಾಗಿ ವೇರ್ ಮಾಡ್ತೀನಿ ಅದೇ ರೀತಿಯಾಗಿರುತ್ತೆ, ಸ್ವಲ್ಪನೂ ಕೂಡ ಹರಡೋದಿಲ್ಲ, ಅಷ್ಟು ಸಾಫ್ಟಾಗಿತ್ತು. ನನಗೂ ತುಂಬ ಇಷ್ಟ ಆಯಿತು. ನಾನು ಕೂಡ ಫಸ್ಟ್ ಟೈಮ್ ಈ ಸೀರೆನ ವೇರ್ ಮಾಡಿದ್ದು, ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಅಮೌಂಟ್ 2000 ಕೊಟ್ಟಿದ್ದೆ. ಕೇಳಿದ್ರಲ್ಲ, ಹಾಗಾಗಿ ವ್ಲಾಗಲ್ಲಿ ಒಂದ್ಸಲ ಹೇಳ್ತಾ ಇದ್ದೀನಿ. ಈಗ ಬಟ್ಟೆನೆಲ್ಲ ಎತ್ತಿಡ್ತಾ ಇದ್ದೆ. ಊರಿಗೆ ಹೋಗ್ಬೇಕಾದ್ರೆ ಎಷ್ಟು ಖುಷಿಯಿಂದ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಿರ್ತೀವಿ, ಬಂದ ಮೇಲೆ ಅದನ್ನು ಅನ್ಪ್ಯಾಕ್ ಮಾಡೋದಿದೆಯಲ್ಲ, ಅದು ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ಇಲ್ಲೊಂದು 2-3 ಬ್ಯಾಗಿನಷ್ಟು ಬಟ್ಟೆ ಕೊಟ್ಟು ಕಳಿಸಿದ್ರು. ಮಕ್ಕಳ ಬಟ್ಟೆ ಹೇಗಿದೆ ಅಂತಂದರೆ, ನಿತ್ಯ ನಾವು ಒಂದು ಲಾಂಗ್ ಫ್ರಾಕ್ ಅಥವಾ ಲಾಂಗ್ ಮಿಡಿ ತೊಗೊಂಡ್ರೆ ಅದೊಂದನ್ನೇ ಫೋಲ್ಡ್ ಮಾಡಿಟ್ರೆ ಕಾಲು ಭಾಗ ಬೀರ್ ಅದೊಂದೇ ತೊಗೊಳುತ್ತೆ, ಅಷ್ಟು ದಪ್ಪ ಇರುತ್ತೆ ಬಟ್ಟೆ. ಅವನ್ನೆಲ್ಲ ಎಲ್ಲಿಗೆ ಎತ್ತಿಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಗೆ ಮುಂಚೆ ಆವಾಗ 8-9 ವರ್ಷದ ಹಿಂದೆ ಅಂತ ಅನಿಸುತ್ತೆ, ನನಗೂ ಈ ಥರ ಡ್ರೆಸ್ ತುಂಬ ಇಷ್ಟ ಆಯಿತು. ಆವಾಗ ಈ ಥರ ಡ್ರೆಸ್ಸನ್ನು ನಾನು ತುಂಬ ತೊಗೊಂಡಿದ್ದೆ, ಒಂದು 8-9 ಜೊತೆನೇ ತೊಗೊಂಡಿದ್ದೆ ಅಂತ ಹೇಳ್ಬೋದು. ಆ ಲಾಂಗ್ ಡ್ರೆಸ್ ಅಂತ ಕರೆಯೋರು, ಯಾರು ನೋಡಿ ಇಂಥ ಡ್ರೆಸ್ಸನ್ನೇ ತೊಗೊಳ್ಳೋರು ಎಲ್ಲ. ಆವಾಗ ಇದೊಂದು ಟ್ರೆಂಡ್ ಇತ್ತು ಅಂತಲೇ ಹೇಳ್ಬೋದು. ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಗಿ ನಾನು ಕೂಡ ತೊಗೊಂಡಿದ್ದೆ. ಆದರೆ ಈಗ ಸ್ವಲ್ಪ ದಪ್ಪ ಆಗಿದ್ದೀನಿ, ಅದನ್ನು ಹಾಕ್ಕೊಂಡ್ರೆ ಇನ್ನೂ ದಪ್ಪ ಕಾಣ್ತೀನಿ ಅಂತ ಅದನ್ನೇನು ಹಾಕ್ಕೊಂಡಿರಲಿಲ್ಲ, ಎಲ್ಲ ಫೋಲ್ಡ್ ಮಾಡಿ ಹಾಗೆ ಎತ್ತಿಟ್ಟಿದ್ದೀನಿ. ಅಮ್ಮನ ಮನೆಯಲ್ಲಿ ಒಂದು 3-4 ಡ್ರೆಸ್ಗಳಿದೆ, ಇಲ್ಲೊಂದು 5-6 ಡ್ರೆಸ್ಗಳಿದೆ. ಎಲ್ಲದನ್ನು ಯೂಸ್ ಮಾಡ್ತಾ ಇಲ್ಲ, ಹಾಗೇ ಇದೆ. ಒಂದೊಂದು ಸಲ ಎರಡೆರಡು ಸಲ ವೇರ್ ಮಾಡಿರ್ಬೋದು ಅಷ್ಟೇ, ಯಾವ ಡ್ರೆಸ್ಸು ಕೂಡ ಹಳೇದಾಗಿಲ್ಲ. ಆದರೆ ಹಾಕ್ಕೊಂಡ್ರೆ ಇನ್ನೂ ದಪ್ಪ ಕಾಣಿಸ್ತೀನಿ ಅನ್ನೋ ಕಾರಣಕ್ಕೆ ಹಾಕ್ಕೊಂಡಿಲ್ಲ ಅಷ್ಟೇ. ಅದನ್ನು ಹಾಕೊಳ್ಳೋದಿಲ್ಲ ಅಂತ ಎತ್ತಿಡೋದಕ್ಕೂ ಮನಸ್ಸಿಲ್ಲ, ಆದರೆ ಹಾಕೊಳ್ಳೋದಕ್ಕೂ ಆಗ್ತಾಯಿಲ್ಲ. ಎಲ್ಲ ಡ್ರೆಸ್ಸು ಕೂಡ ಚೆನ್ನಾಗಿದೆ, ಯಾವುದು ಕೂಡ ಹಾಳಾಗಿಲ್ಲ. ಯಾಕೆಂದರೆ ಒಂದು ಸಲ ಅಥವಾ ಎರಡು ಸಲ ಅಷ್ಟೇ ವೇರ್ ಮಾಡಿರೋದು. ನೋಡಿ, ಎಲ್ಲ ಡ್ರೆಸ್ ಇದೇ ಥರ ತೊಗೊಂಡಿದ್ದೀನಿ. ಯಾರೆಲ್ಲ ಇಂಥ ಡ್ರೆಸ್ ತೊಗೊಂಡಿದ್ರಿ ಅದನ್ನ ಈಗ ಹಾಕ್ಕೊತಿಲ್ಲ, ಕಮೆಂಟ್ ಮಾಡಿ. ಎಲ್ಲ ಡ್ರೆಸ್ಗಳನ್ನು ಕೂಡ ಈಗ ಯೂಸ್ ಮಾಡ್ತಾಯಿಲ್ಲ, ಆದ್ರೂ ಕೂಡ ಬೀರಲ್ಲೇ ಇಟ್ಕೊಂಡಿದ್ದೀನಿ. ಅದನ್ನು ಸಪ್ರೇಟಾಗಿ ಎತ್ತಿಡ್ತಾ ಇದ್ದೆ. ಕೆಳಗೆ ಲಡ್ಡು ಮತ್ತು ನಿತ್ಯ ಡ್ರೆಸ್ಗಳನ್ನು ಜೋಡಿಸ್ಕೊಳ್ಳೋಣ ಅಂತ. ಇವತ್ತಂತೂ ಕೆಲಸ ಜಾಸ್ತಿ ಇದೆ, ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತ ಇದನ್ನು ತೆಗೆದೆ. ಯಾಕಾದರೂ ಇಟ್ಕೊಂಡೆ ಅಂತ ಅನ್ನಿಸ್ಬಿಡ್ತು, ಯಾಕೆಂದರೆ ಅಷ್ಟು ಟೈಮನ್ನು ತೊಗೊಳ್ತು. ಅವತ್ತು ಊರಿಗೆ ಹೋಗ್ಬೇಕಾದ್ರೆ ಅರ್ಜೆಂಟಾಗಿ ಏನೇನು ಬಟ್ಟೆ ಬೇಕು ಅದನ್ನೆಲ್ಲ ಆಗಾಗ್ಗೆ ತಗೊಂಡು ಹೋಗಿದ್ದೆ, ಎಲ್ಲ ಸ್ವಲ್ಪ ಹರಡಿತ್ತು. ಅದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಡೋಣ ಅಂತ ಕೂತ್ಕೊಂಡೆ. ನನಗೇನಾದರೂ ಒಂದು ಕೆಲಸ ಶುರು ಮಾಡಿದ ಮೇಲೆ ಅದು ಪೂರ್ತಿ ನೀಟಾಗಿ ಮುಗಿಬೇಕು, ಹೇಗೆ ಬೇಕಾಗಿ ಮಾಡಿ ಅದನ್ನು ಬಿಟ್ಟು ಹೋಗೋದಕ್ಕೆ ನಂಗೆ ಇಷ್ಟ ಆಗೋದಿಲ್ಲ. ಇವಾಗ ಬೀರ್ ಕ್ಲೀನ್ ಮಾಡೋಣ ಅಂತ ಕೂತ್ಕೊಂಡೆ, ಬಟ್ಟೆ ಎತ್ತಿಡೋಣ ಅಂತ. ಅದು ಬಟ್ಟೆ ಎಲ್ಲ ಹರಡಿತ್ತಾ, ಅದು ನೋಡೋದಕ್ಕೇ ಇಷ್ಟ ಆಗ್ತಿರ್ಲಿಲ್ಲ. ಅದನ್ನೆಲ್ಲ ಮತ್ತೆ ಒರೆಸಿ ಹೇಗಿದ್ರು ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ ಬಟ್ಟೆನೆಲ್ಲ ತೆಗೆದೆ, ಅದನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿ ಡ್ರೈ ಆದಮೇಲೆ ಇವಾಗ ಬಟ್ಟೆಗಳನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ಈ ಥರ ಫ್ರಾಕ್ಗಳನ್ನೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟಿದ್ದೀನಿ. 10 ಗಂಟೆಯಿಂದ ಮತ್ತೆ ಸಂಜೆ 6 ಗಂಟೆವರೆಗೂ ಇವತ್ತು ಕರೆಂಟ್ ಬರೋದಿಲ್ವಂತೆ. ಇವತ್ತಲ್ಲೇ ಟೈಮಿಗಲ್ಲೇ 10 ಗಂಟೆ ಆಗಿದೆ, ಕರೆಂಟ್ ಹೋಯಿತು. ಹಾಗಾಗಿ ವಿಡಿಯೋದಲ್ಲಿ ಸ್ವಲ್ಪ ಮಬ್ಬಾಗಿದೆ ಅಂತ ಹೇಳ್ಬೋದು. ಎಲ್ಲ ಬಟ್ಟೆನೂ ಈಗ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಒಂದೊಂದು ಖಾನಿ ಕ್ಲೀನ್ ಮಾಡೋಣ ಅಂತ ಕೂತ್ಕೊಂಡೆ, ಒಂದು ಮಾಡಿದೆ ಮತ್ತು ಇನ್ನೊಂದು ಮಾಡಬೇಕಂತ ಅನ್ನಿಸ್ತು. ಯಾವುದೂ ನೀಟಾಗಿ ಕಾಣಿಸಿಲ್ಲ ಅಂದರೆ ನಂಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಒಂದೊಂದೇ ಕ್ಲೀನ್ ಮಾಡ್ತಾ ಮಾಡ್ತಾ ಟೈಮ್ ಅಂತೂ ಆಗೇ ಬಿಡ್ತು. ಯಾಕೆಂದರೆ ಜಾಸ್ತಿ ಟೈಮ್ ಇದೇ ತೊಗೊಳ್ತು, ಒಂದು 2 ಅವರ್ ಆಯಿತು ಅಂತ ಅನಿಸುತ್ತೆ ಎಲ್ಲದನ್ನು ತೆಗೆದು ಮತ್ತೆ ಉಲ್ಟಾ ಫೋಲ್ಡ್ ಮಾಡಿ ಒರೆಸಿ ಮತ್ತೆ ಜೋಡಿಸ್ಕೊಳ್ಳೋದ್ರೊಳಗೆ. ಬಟ್ಟೆ ಎಲ್ಲ ಹರಡ್ಕೊಂಡು ಕೂತಿದ್ದೀನಿ, ನೋಡಿದರೆ ಗೊತ್ತಾಗ್ಬೋದು ಯಾವ ಥರ ಹರಡ್ಕೊಂಡಿದ್ದೀನಿ ಅಂತ. ಇಂಥ ಕೆಲಸಗಳನ್ನೆಲ್ಲ ಫ್ರೀ ಇದ್ದಾಗ ಮಾಡ್ಕೊಳ್ಬೇಕು, ಆವಾಗ ಟೈಮ್ ಹೋದರೂ ಏನೂ ಅನಿಸೋದಿಲ್ಲ. ಇವತ್ತು ಕೆಲಸ ಅಷ್ಟೊಂದಿದೆ, ಮನೆ ಕ್ಲೀನ್ ಮಾಡಬೇಕು, ನೆಲ ಒರೆಸ್ಬೇಕು, ಆದರೂ ಇಷ್ಟೊಂದು ಕೆಲಸ ಇಟ್ಕೊಂಡೆ ಅಂತ ಅನ್ನಿಸ್ಬಿಡ್ತು. ಆದರೂ ನೀಟಾಗಿ ಕ್ಲೀನ್ ಆಯಿತು. ಕೊನೆಯದಾಗಿ ನೋಡಿದಾಗ ತುಂಬ ನೀಟಾಗಿ ಕಾಣಿಸ್ತಾ ಇತ್ತು, ಕ್ಲೀನ್ ಆಯ್ತಲ್ಲ ಅಂತ ಖುಷಿ ಆಯಿತು. ಯಾವುದನ್ನೆಲ್ಲ ಯೂಸ್ ಮಾಡಲ್ಲ ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೆ. ಹಳೆ ಬಟ್ಟೆ ಸ್ವಲ್ಪ ಹಳೇದಾಗಿರುತ್ತಲ್ಲ ಅದನ್ನೆಲ್ಲ. ಲಡ್ಡು ನಿತ್ಯ ಅಷ್ಟು ಏನು ಬಟ್ಟೆಗಳನ್ನ ಯಾವುದನ್ನು ಹರಡೋದಿಲ್ಲ, ನಾನಾಗೆ ತೆಕ್ಕೊಡೋವರೆಗೂ ಸುಮ್ಮನಿರ್ತಾರೆ. ಆದರೆ ಕೆಲವೊಂದು ಸಲ ಅವ್ರಿಗೇನಾದರೂ ಹೊಸ ಬಟ್ಟೆ ಹಾಕ್ಕೊಳ್ಬೇಕು ಅಂತ ಅನಿಸಿದರೆ, ಅದರಲ್ಲೂ ಲಡ್ಡುಗಂತೂ ಅವಾಗವಾಗ ಹೊಸ ಬಟ್ಟೆ ಹಾಕ್ಕೊಳ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆವಾಗ ಒಂದು ತಗೊಳ್ಳೋದಕ್ಕೋಗಿ ಎಲ್ಲದನ್ನು ಕೂಡ ಕೆಳಗೆ ಬೀಳಿಸಿರ್ತಾಳೆ. ಮಮ್ಮಿ ಹಂಗಿಡ್ತಾ ಇದೆಯಾ ಹಿಂಗಿಡ್ತಾ ಇದೆಯಾ ಅಂತ ಅಲ್ಲೇ ಕೂತ್ಕೊಂಡು ನೋಡ್ತಾ ಇದ್ದಾಳೆ. ಹಾಗೆ ಒಂದು ಕ್ಲೀನ್ ಮಾಡುವಾಗ ಚಾಕ್ಲೇಟ್ ಸಿಕ್ತು, ಅದನ್ನು ಕೂಡ ಈಗ ಬಿಚ್ಕೊಡು ಅಂತ ಕೊಡ್ತಾ ಇದ್ಲು. ಇವಾಗ ಅದನ್ನು ಕೊಟ್ಟೆ, ತಿಂತಾ ಇದ್ದಾಳೆ. ಇದು ನನ್ನ ಡ್ರೆಸ್ಸು, ಇದು ನಿತ್ಯನ ಡ್ರೆಸ್ಸು, ಇದು ಅಮ್ಮಂದು, ಪ್ರತಿ ಒಂದು ಡ್ರೆಸ್ಸನ್ನು ಕೂಡ ಹೇಳ್ತಾಳೆ ಇದು ಯಾರ್ದು ಅಂತ. ಅವಳ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಅವಳ ಜೊತೆಗಿದ್ದರೆ ಟೈಮ್ ಹೇಗೆ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ. ಕೆಲವೊಂದು ಸಲ ಅಷ್ಟೇ ತಲೆ ತಿಂತಾಳೆ, ಕೆಲವೊಂದು ಸಲ ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇರ್ತಾಳೆ. ಈಗ ಕೆಳಗೆಲ್ಲ ಕ್ಲೀನ್ ಮಾಡಿದೆ, ಕೆಳಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಮೇಲೆ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಅದಕ್ಕೋಸ್ಕರ ಮೇಲಿರುವಂತಹ ಬಟ್ಟೆನೆಲ್ಲ ಮತ್ತೆ ವಾಪಸ್ ತೆಗೆದೆ, ಅದು ಜೋಡಿಸಿರ್ಲಿಲ್ಲ. ಹಾಗೆ ಹಾಗೆ ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ತೆಗೆದು ಒರೆಸಿ ಡ್ರೈ ಆದಮೇಲೆ ಮತ್ತೆ ಎಲ್ಲ ಇವಾಗ ಕೆಳಗೊಂದು ಬಟ್ಟೆನ ಹರಡಿ ಅದ್ರ ಮೇಲೆ ಇವಾಗ ಮತ್ತೆ ಕುರ್ತಿಗಳನ್ನು ಇಡ್ತಾ ಇದ್ದೀನಿ. ಇದೇ ರೀತಿ ಒಂದು ಖಾನಿ ಕ್ಲೀನ್ ಮಾಡೋಣ ಅಂತ ಹೋಗಿ ಹೋಗಿ ಇಡೀ ಬೀರನ್ನೇ ಕ್ಲೀನ್ ಮಾಡಿದೆ. ಈ ಕಡೆಯೂ ಕೂಡ, ಈ ಕಡೆ ಒಂದು ಡೋರ್ ಇದೆಯಲ್ಲ ಅಲ್ಲೂ ಕೂಡ ಎಲ್ಲ ಕ್ಲೀನ್ ಮಾಡಿದೆ. ಬೀರ್ ಕ್ಲೀನ್ ಮಾಡಬೇಕಾದ್ರೇ ಗೊತ್ತಾಗೋದು ಅಂತ ಅನಿಸುತ್ತೆ ಎಷ್ಟು ಬಟ್ಟೆಗಳಿದೆ ಅಂತ. ಎಷ್ಟು ಬಟ್ಟೆ ಇದ್ರೂ ಕೂಡ ಅಯ್ಯೋ ಬಟ್ಟೆನೇ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಬೀರ್ ಕ್ಲೀನ್ ಮಾಡುವಾಗ ಮಾತ್ರ ಎಷ್ಟೊಂದು ಬಟ್ಟೆ ಇದೆಯಾ ಅಂತ ಅನಿಸುತ್ತೆ. ಏಕೆಂದರೆ ಮಾಡೋ ಅಷ್ಟರಲ್ಲಿ ಅಷ್ಟು ಬೇಜಾರಾಗಿ ಹೋಗಿರುತ್ತೆ. ಎಲ್ಲದನ್ನು ಕೂಡ ಸಪ್ರೇಟ್ ಸಪ್ರೇಟ್ ಮಾಡಿ ಈಗ ಎತ್ತಿಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು, ಫ್ಯಾನ್ ಹಾಕ್ಕೊಳ್ಳೋಣ ಅಂತಂದರೆ ಕರೆಂಟ್ ಇಲ್ಲ. ಅಮ್ಮನ ಮನೇಲಿ ಇಷ್ಟೊಂದು ಸೆಕೆ ಆಗೋದೇ ಇಲ್ಲ, ಅಲ್ಲಿ ಹಂಚಿನ ಮನೆ ಚೆನ್ನಾಗಿ ಗಾಳಿ ಬರುತ್ತೆ, ಇಲ್ಲೇ ತುಂಬ ಅಂದರೆ ತುಂಬಾ ಸೆಕೆ ಆಗುತ್ತೆ. ನೋಡಿ ಈಗ ಫೈನಲ್ ಲುಕ್ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಎಲ್ಲದನ್ನು ಕೂಡ ಈಗ ಜೋಡಿಸ್ಕೊಂಡಿದ್ದೀನಿ. ಒಂದು 5-6 ಜೊತೆ ಬಟ್ಟೆನ ವಾಶ್ ಮಾಡೋದಕ್ಕೆ ಹಾಕಿದ್ದೀನಿ. ಇನ್ನೂ ಕೆಲವೊಂದು ಟಾಪ್ಸನ್ನು ವಾಶ್ ಮಾಡಿ ಹಾಕಿದ್ದೆ, ಅದನ್ನು ಫೋಲ್ಡ್ ಮಾಡಿ ಎತ್ತಿಡಬೇಕು. ನಮ್ಮ ತೋಟದಲ್ಲಿ ವಾಟರ್ ಆಪಲ್ ಬಿಟ್ಟಿತ್ತಂತೆ. ಈ ವರ್ಷದಲ್ಲಿ ಇದು ಮೊದಲ ಹಣ್ಣು ಅಂತ ಹೇಳ್ಬೋದು ವಾಟರ್ ಆಪಲ್ ಬಿಟ್ಟಿರೋದು. ಅದನ್ನು ಕಿತ್ಕೊಂಡು ಬಂದಿದ್ರು ಹಣ್ಣಾಗಿರೋದನ್ನು. ಅದನ್ನು ಈಗ ತೊಳೆದು ಈಗ ಲಡ್ಡು ಕೊಡ್ತಾ ಇದ್ದೆ. ಲಡ್ಡುಗೂ ನಿತ್ಯಗೂ ತುಂಬ ಇಷ್ಟ ಇದು. ಸ್ವಲ್ಪ ನೀರು ನೀರು ಥರ ಇರುತ್ತೆ. ಬೇಸಿಗೆಗಂತೂ ತುಂಬ ಒಳ್ಳೆ ಹಣ್ಣು ಅಂತಲೇ ಹೇಳ್ಬಹುದು, ಯಾಕೆಂದರೆ ಅಷ್ಟು ಅದರಲ್ಲಿ ನೀರಿನ ಅಂಶ ಇರುತ್ತೆ. ಈಗ ಲಡ್ಡುನ ಮಲಗಿಸಿ ಈಗ ಉಳಿದಿರುವಂಥ ಕೆಲಸನ ಮಾಡ್ಕೊಳ್ತೀನಿ. ಅವಳಿದ್ರೆ ಬೇಜಾರಾಗೋದಿಲ್ಲ ಹೌದು, ಆದರೆ ಕೆಲಸ ಮಾಡೋದು ಕೂಡ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಯಾಕೆಂದರೆ ಅಷ್ಟು ಅವಳು ತಲೆ ತಿಂತಾ ಇರ್ತಾಳೆ. ಎರಡು ರೂಮನ್ನು ಕೂಡ ಪೂರ್ತಿಯಾಗಿ ಕ್ಲೀನ್ ಮಾಡಿದೆ. ಬೆಡ್ಶೀಟ್ನೆಲ್ಲ ಮತ್ತೆ ಚೇಂಜ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಹಾಕಿದ್ದೀನಿ. ಯಾವ ರೀತಿಯಾಗಿ ಕ್ಲೀನ್ ಮಾಡ್ತೀನಿ ಅಂತ ಮತ್ತೇನು ತೋರಿಸ್ತಾ ಇಲ್ಲ, ಯಾಕೆಂದರೆ ಹಿಂದಿನ ವ್ಲಾಗಲ್ಲಿ ಒಂದು ಸಲ ತೋರಿಸಿದ್ದೆ, ಅದೇ ರಿಪೀಟ್ ಅನಿಸುತ್ತೆ ಅಂತ ಎಲ್ಲ ಅದನ್ನು ತೋರಿಸ್ಲಿಲ್ಲ. ಈಗ ಲಡ್ಡುನ ಮಲಗಿಸಿ ಈಗ ನೆಲ ಒರೆಸ್ಕೊಳ್ತಾ ಇದ್ದೀನಿ. ನೆಲ ಒರೆಸಿದ್ರೆ ಮನೆ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ಜಾಸ್ತಿ ಟೈಮ್ ತೊಗೊಳ್ಳೋದೇ ಕಿಚನ್. ಕಿಚನ್ ಅಷ್ಟು ಎಲ್ಲ ಹರಡ್ಕೊಂಡಿದೆ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಇನ್ನೂ ಕಿಚನ್ ಕ್ಲೀನ್ ಮಾಡೋದಕ್ಕೆ ಹೋಗಿಲ್ಲ. ಪಾತ್ರೆ ತೊಳೆಯೋದಿದೆ, ಸ್ವಲ್ಪ ಬಟ್ಟೆ ತೊಳೆಯೋದಿದೆ. ಇವತ್ತು ಸಂಜೆ ಆದ್ರೂ ಕೆಲಸ ಮುಗಿಯೋದು ಡೌಟ್ ಅನ್ನಿಸ್ತಾ ಇದೆ, ಯಾಕೆಂದರೆ ಅಷ್ಟು ಕೆಲಸ ಆಯಿತು. ವಾರದ ಕೆಲಸ 2 ದಿನಕ್ಕೆ ಮುಗಿಸ್ಬೇಕಂದ್ರೆ ಆಗೋದಿಲ್ಲ. ನಾಳೆ ಒಂದು ದಿನ ಟೈಮ್ ತೊಗೊಂಡ್ರೆ ಮಾಮೂಲಿ ರೊಟೀನ್ಗೆ ಬರ್ತೀನಿ ಅಂತ ಹೇಳ್ಬಹುದು. ಹೋಗುವಾಗ ಖುಷಿಯಿಂದ ಹೋಗಿರ್ತೀವಿ, ಆದರೆ ಬಂದ ಮೇಲೆ ಇಷ್ಟೆಲ್ಲ ಕೆಲಸ ಇರುತ್ತೆ, ಯಾಕಾದ್ರೂ ಹೋದ್ನೋ ಅಂತ ಅನ್ನಿಸ್ತಾ ಇರುತ್ತೆ ಅಷ್ಟು ಕೆಲಸನ ಮುಗಿಸೋದ್ರೊಳಗೆ. ಹಾಗೆ ನನಗೆ ಒಂದು ಸಲ ನೆಲ ಒರೆಸಿದ್ರೆ ಕ್ಲೀನ್ ಆಯಿತು ಅಂತ ಅನಿಸೋದಿಲ್ಲ, ಹಾಗಾಗಿ ಎರಡೆರಡು ಸಲ ನೆಲನ ಒರೆಸ್ಕೊಳ್ತೀನಿ. ಫ್ಯಾನ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಕೆಲಸ ಮಾಡುವಾಗ, ಅಷ್ಟು ಸೆಕೆ ಆಗ್ತಾಯಿತ್ತು. ಹಾಗೆ ಲಡ್ಡುಗೆ ನಿತ್ಯಗೆ ಚಿಕ್ಕೋರಿದ್ದಾಗಿದ್ದನು ಫ್ಯಾನ್ ಅಭ್ಯಾಸ ಆಗಿದೆ. ಫ್ಯಾನ್ ಇಲ್ಲ ಅಂತಂದರೆ ಅವ್ರು ಮಲಗೋದೇ ಇಲ್ಲ. ಇವತ್ತು ಕೂಡ ಹಾಗೆ ಆಯಿತು. ಕೆಲಸ ಜಾಸ್ತಿ ಇದೆ, ಲಡ್ಡು ಮಲಗಿದರೆ ಕೆಲಸ ಮಾಡ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡ್ರೆ ಇವತ್ತು ಫ್ಯಾನ್ ಇಲ್ಲದ ಕಾರಣ ಅವರು ಪದೇ ಪದೇ ಎದ್ದೊಳ್ತಾ ಇದ್ಲು. ಈಗ ಮನೆಯನ್ನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿದ ಮೇಲೆ ದೀಪ ಅಂಟಿಸಿ ಪೂಜೆ ಮಾಡಿದರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಮನೆ ಮುಂದೆ ಒಂದು ಪುಟಾಣಿ ರಂಗೋಲಿಯನ್ನು ಹಾಕಿದ್ದೆ. ರಂಗೋಲಿ ಹಾಕಿ ಒಂದು ವಾರ ಆಗಿತ್ತು. ನಾನು ಹೋಗುವಾಗ ರಂಗೋಲಿಯನ್ನು ಹಾಕಿ ಹೋಗಿದ್ದು. ಹಾಗಾಗಿ ಪ್ರತಿದಿನ ರಂಗೋಲಿ ಇದ್ದರೆ ಚಂದ ಅಲ್ವಾ. ಪೂಜೆ ಎಲ್ಲ ಮಾಡಿ ಆಯಿತು.
Friends, good evening, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಹಾಗೆ ಬೆಳಗ್ಗೆಯಿಂದ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕೇ ಆಗಲಿಲ್ಲ, ಯಾಕೆಂದರೆ ಅಷ್ಟು ಬ್ಯುಸಿ ಇದ್ದೆ, ಫುಲ್ಲು ಕ್ಲೀನಿಂಗೇ ಆಗ್ತಾಯಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದು ವ್ಲಾಗ್ ಎಡಿಟ್ ಮಾಡೋದಿತ್ತು, ಅದನ್ನು ಕೂಡ ಮುಗಿಸ್ಕೊಂಡೆ. ಈಗ ಸಂಜೆ ಆಗಿದೆ, ಮತ್ತು ಸಂಜೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಈಗ ಸ್ವಲ್ಪ ಇನ್ನೂ ಕೆಲಸ ಇದೆ, ನಾಳೆ ಸಂಜೆವರೆಗೂ ಆಗುತ್ತೆ ಅಂತ ಅನಿಸುತ್ತೆ, ಕೆಲಸ ಅಷ್ಟಿದೆ. ಈಗ ಕರೆಂಟ್ ಇರಲಿಲ್ಲ, ಹಾಗಾಗಿ ಬಟ್ಟೆ ತೊಳೆಯೋದಕ್ಕೆ ಹಾಕಿರಲಿಲ್ಲ. ಈಗ ಕರೆಂಟ್ ಬಂತು, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕು, ಮನೆ ಮುಂದೆ ಹೂವಿನ ಗಿಡದ ಹತ್ರ ಸ್ವಲ್ಪ ಕ್ಲೀನ್ ಮಾಡಬೇಕು. ಕೆಲಸ ಅಂತೂ ಮುಗಿತಾನೇ ಇಲ್ಲ, ಒಂದು ವಾರ ಬಿಟ್ಟೋಗಿರೋದು, ಹಾಗಾಗಿ ಕೆಲಸ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬಹುದು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪನಾದರೂ ಇಷ್ಟ ಆಯಿತು ಅಂತ ಅನಿಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬ್ರೌನಿ ಇಲ್ಲಿ, ಬ್ರೌನಿ ಬ್ರೌನಿ
ಊಟ ಮತ್ತೆ
ಏನು ಮಾಡ್ತಿದ್ದಾನವ?
ಊಟ.
ಊಟ ಮಾಡ್ತಿದ್ದಾನ? ಊಟ ಮಾಡಿ ಆಯ್ತೆ,
ಆಡಿಯ.
ಆಗೀತೆ.
ನೋಡು.
ಸ್ವಲ್ಪ ಬಿಟ್ಟನಾ? ಅದು ಹೊಟ್ಟೆ ತುಂಬಿ ಬಿಟ್ಟಿರೋದು.
ನೋಡು ಎಷ್ಟು ಬಿಟ್ಟೆ.
ಎಷ್ಟು ಬಿಟ್ಟಾನೆ? ಸ್ವಲ್ಪ ಬಿಟ್ಟಾನೆ.
ಉಪ್ಪು ಬರ್ತದೆ.
ಹ್ಞೂ.
ಅದಕ್ಕೆ ಬಿಟ್ಟು ಅನ್ನ.
ಏನಮ್ಮ?
ಈ ಅನ್ನ.
ಅನ್ನ ಬಿಟ್ಟನಾ?
ಹೊಲಕ್ಕೆ.
ನೊಣ ಮುತ್ತೈತೆ. ಬಾ ಈ ಕಡೆಗೆ.
ಇನ್ನು ಬುಟ್ಟುತ್ತೇನೆ.
ಎಲ್ಲಿಗೆ ಹೋಗ್ತಿದ್ಯಾ? ಅಲ್ಲಿ ಬಿದ್ದೋಗ್ತೀಯ, ಅಲ್ಲಿ ಹೋಗ್ಬಾರ್ದು. ಬಾ ಈ ಕಡೆಗೆ.
ಕುಟು ಬಕ್ಕಿ.
ಮಂಕ್ರಿ ಯಾರ ಥರ ಕೇಳಿದ್ದು ಮಂಕ್ರಿ?
ಅನ್ನಿ.
ಇಲ್ಲಿ ಇವಾಗ ಹೂವಿನ ಗಿಡದತ್ರಲ್ಲ ಎಲ್ಲ ಕ್ಲೀನ್ ಮಾಡಬೇಕು. ಅವಾಗ ಇಲ್ಲಿ ರಾಗಿ ಹುಲ್ಲು ಹಾಕ್ತಾ ಇದ್ವಲ್ಲ, ಅದು ರಾಗಿ ಚೆಲ್ಲಿತ್ತು, ಮಳೆ ಬಂದಿತ್ತಲ್ಲ ಅವತ್ತು, ರಾಗಿ ಹುಲ್ಲೆಲ್ಲ ಉಟ್ಕೊಂಡಿದೆ. ಚಿನ್ನಿದೆಲ್ಲ ಕ್ಲೀನ್ ಮಾಡಿದ್ದೀನಿ, ಮೇಕಿಡಂಗಿಲ್ಲ. ಲಡ್ಡು.
ಬಾಯ್.
ಬಾಯ್. ಹಾಯ್.
ಬಾಯ್.
ಹಾಯ್ನಾ ಬಾಯ್ನಾ?
ಬಾಯ್.
ಹ್ಞೂ.
ಬಾಯ್.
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 ಚಿನ್ನಿ ಈಗ ಹೂವಿನ ಗಿಡದ ಹತ್ರ ಕ್ಲೀನ್ ಮಾಡ್ತಾ ಇರೋದು.
ಕ್ಲೀನ್ ಮಾಡ್ತಿದ್ದೆ.
ರಾಗಿ ಹುಲ್ಲು ಜಾಸ್ತಿ ಉಟ್ಕೊಂಡಿದ್ದೆ. ಏನಮ್ಮ ನೀನು ಕಿತ್ತಾಕ್ತೀಯಾ? ಸೂಪರ್ ಲಡ್ಡು. ಈ ಕಡೆಗೆ ಬರುತ್ತೆ, ಗಂಧಲ ಹೂವು ಹತ್ರ ಮೇವಿರಲ್ಲ. ನಾನು ಒಳಗೆ ಹೋಗ್ತೀನಿ ಈಗ ಲಡ್ಡು.
ಅನ್ನಿ.
ಮಿಷನ್ಗೆ ಹಾಕಿ ಬಟ್ಟೆನ ಆಮೇಲೆ ಬಂದು ಕ್ಲೀನ್ ಮಾಡ್ತೀನಿ.
ಫಸ್ಟು ವೈಟ್ ಬಟ್ಟೆಗಳನ್ನೆಲ್ಲ ಹಾಕ್ತೀನಿ, ನೆಕ್ಸ್ಟು ಬೇರೆ ಎಲ್ಲ ಬಟ್ಟೆಗಳನ್ನು ಇನ್ನೊಂದು ಸಲ ಹಾಕ್ತೀನಿ. ನಂತರ ಡ್ರಮ್ಮನ್ನು ವಾಶ್ ಮಾಡಿ ಬಿಡ್ತೀನಿ. 2 ಸಲ ಬಟ್ಟೆ ಹಾಕಿದರೆ ಸಾಕು. ಆದರೆ ಇವಾಗ ಊರಿಗೆ ಹೋಗಿದ್ರಿಂದ ಬಟ್ಟೆ ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ 3 ಸಲ ಆಗುತ್ತೆ. ಮಿಷಿನ್ ತುಂಬ ಚೆನ್ನಾಗಿ ಬಟ್ಟೆನೆಲ್ಲ ತೊಳಿತಾ ಇದೆ. ನನಗಂತೂ ತುಂಬಾ ಹೆಲ್ಪ್ ಆಗ್ತಾ ಇದೆ. ಇಲ್ಲ ಅಂತಂದರೆ ಈ ಬಟ್ಟೆ ತೊಳೆಯೋದಕ್ಕೆ ನಂಗೆ 2 ದಿನನಾದ್ರೂ ಟೈಮ್ ಬೇಕಿತ್ತು. ಒಂದೇ ದಿನ ಎಲ್ಲದನ್ನು ವಾಶ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಮಿಷಿನ್ ಇರೋದ್ರಿಂದ ನನಗಂತೂ ತುಂಬಾ ಹೆಲ್ಪ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅದು ಹಾಗೆ ಅಷ್ಟೇ ಚೆನ್ನಾಗಿ ವಾಶ್ ಮಾಡ್ತಾ ಇದೆ. ಸ್ವಲ್ಪನೂ ಕೂಡ ಕೊಳೆ ಏನೂ ಉಳ್ಕೊಳ್ತಾ ಇಲ್ಲ, ಅಷ್ಟು ಚೆನ್ನಾಗಿ ವಾಶ್ ಮಾಡ್ತಾ ಇದೆ. ಒಂದು ಮೈನಸ್ ಪಾಯಿಂಟ್ ಅಂತಂದರೆ ಅದು ಬಟ್ಟೆನ ಜಾಲಿಸೋದಿಲ್ಲ. ನಾವು ಇನ್ನೊಂದು ಸಲ ನೀರು ಹಾಕಿ ಜಾಲಿಸ್ಬೇಕು, ಅಥವಾ ಅದಕ್ಕೇ ನೀರು ತೆಗೆದು ಇನ್ನೊಂದು ಸಲ ನೀರು ಹಾಕಿದರೆ ಜಾಲಿಸ್ಕೊಡುತ್ತೆ. ಹಾಗೆ ಬಟ್ಟೆನ ಅದು ಹಿಂಡೋದಿಲ್ಲ, ಡ್ರೈ ಮಾಡೋದಿಲ್ಲ. ನಾವೇ ಹಿಂಡ್ಕೊಳ್ತೀವಿ, ನಾವೇ ಡ್ರೈ ಮಾಡ್ಕೊಳ್ತೀವಿ ಅನ್ನೋದಾದರೆ ಈ ಮಿಷಿನನ್ನು ತಗೊಳ್ಬಹುದು. ಮತ್ತು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಂಗೆ ಇದ್ರ ಬಗ್ಗೆ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ, ಅದನ್ನೇ ಒಂದು ಸಪ್ರೇಟ್ ವ್ಲಾಗ್ ಮಾಡಿ ಹಾಕಿದ್ದೀನಿ. ಯಾರು ನೋಡಿಲ್ಲ ಒಮ್ಮೆ ನೋಡಿ, ಅದರಲ್ಲಿ ಪೂರ್ತಿ ಡೀಟೇಲಾಗಿ ಹೇಳಿದ್ದೀನಿ, ಅಮೌಂಟ್ ಎಷ್ಟು ಎಲ್ಲದನ್ನು ಹೇಳಿದ್ದೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಲಡ್ಡು ನಿತ್ಯ ಬೇಜಾರಾಗ್ತಾ ಇದೆ ಅಂತ ಹೇಳಿದರು, ಹಾಗಾಗಿ ಟೆರೆಸ್ ಮೇಲೆ ಕರ್ಕೊಂಡು ಬಂದಿದ್ದೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.